ನಮ್ಮ ಲೇಔಟಲ್ಲಿ ಡಾಕ್ಯುಮೆಂಟ್ಸ್ ಪಕ್ಕಾ ಇದೆ ಅನ್ನೋದಕ್ಕೆ ಈ ಮನೆನೇ ಸಾಕ್ಷಿ ಸರ್. ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಅಮೌಂಟ್ ಇಟ್ಕೊಂಡಿದ್ದೀರಾ, ಫಸ್ಟು ಬಂದು ಈ ಲೇಔಟ್ಗೆ ಹಾಕಿ. ಹಂಡ್ರೆಡ್ ಪರ್ಸೆಂಟ್ ವಿತಿನ್ ಫೋರ್ ಮಂತ್ಸಲ್ಲಿ ನಿಮ್ಗೆ ರಿಟರ್ನ್ಸ್ ಕೊಡುತ್ತೆ. ನಾವು ಕಷ್ಟಪಟ್ಟಿರೋ ದುಡ್ಡಲ್ಲಿ ಲೇಔಟ್ ಮಾಡಿರೋದು ಸರ್. ಯಾವುದೇ ರೀತಿ ಬ್ರೋಕರೇಜ್ ಇಲ್ಲ, ಡೈರೆಕ್ಟ್ ಓನರ್ ಟು ಕಸ್ಟಮರ್ಗೆ ಹೋಗಬೇಕು ಅಂತ ಒಂದೇ ಒಂದು ಪಾಯಿಂಟಲ್ಲಿ ಮಾಡಿರೋದು. Complete legal layout sir. Shivamogga, Hubli, Hassan, ಸಕಲೇಶ್ಪುರದಿಂದ ಎಲ್ಲ ಬಂದು ಸೈಟ್ ಪರ್ಚೇಸ್ ಮಾಡಿದ್ದಾರೆ ಸರ್. ಅದ್ರ ನೀವು ಅರ್ಥ ಏನು ಹೇಳಿ, ಅಷ್ಟು ಇಂಪಾರ್ಟೆನ್ಸ್ ಇದೆ ಈ ಜಾಗಕ್ಕೆ ಅಂತ. ಬೇಗ ಬನ್ನಿ, ಬೇಗ ಬುಕ್ ಮಾಡ್ಕೊಳ್ಳಿ. Halli Tv ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ಮನೋಜ್ ಅಂತ, ನಂದಿ ಗ್ರೂಪ್ಸಿಂದ ಮಾತಾಡ್ತಾ ಇರೋದು. ಇವತ್ತು ಒಳ್ಳೆ ಆಫರ್ ಮುಖಾಂತರ ನಿಮ್ಮ ಹತ್ರ ಬಂದಿದ್ದೀನಿ. ಆಫರ್ ಏನು ಅಂದರೆ, ನಮ್ಮ ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ನಂದಿ ಎಂಕ್ಲೇವ್ ಕಡೆಯಿಂದ ನಿಮ್ಗೆ ಆಫರ್ ತಂದಿರೋದು ಸರ್. ನಮ್ಮ complete general property sir, legal property. Document ವಿಚಾರದಲ್ಲಿ ನಾನು ಹೈಲೈಟ್ ಮಾಡಬೇಕು ಇದನ್ನು. ಫಸ್ಟು ನೀವು ಬುಕ್ಕಿಂಗ್ ಅನ್ನೋದು ಏನು ಮಾಡ್ತೀರಾ ಸರ್, ನೀವು ಲೀಗಲ್ ಚೆಕ್ ಮಾಡಿಸ್ಕೊಳ್ಳಿ ಸರ್. ನಿಮ್ಮದೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆದ ಮೇಲೆ will go further sir. ಇಲ್ಲಾಂದರೆ ಬೇಡ ಸರ್, ನಿಮ್ಗೆ ಅದು ಲೀಗಲ್ ಆಗಿಲ್ಲ ಅಂದರೆ ಬೇಡ, ಕಂಟಿನ್ಯೂ ಮಾಡೋದು ಬೇಡ. ಕಷ್ಟಪಟ್ಟಿರೋ ದುಡ್ಡನ್ನ ಅರ್ನ್ ಮಾಡಿ ಇಟ್ಕೊಂಡಿರ್ತೀರ, ಹಾಕೋದು ಹಾಕೋರು ಕರೆಕ್ಟಾಗಿ ಜಾಗಕ್ಕೆ ಹಾಕಬೇಕು ಸರ್. ನೀವು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಲೀಗಲ್ ಮಾಡಿಸ್ಕೊಳ್ಳಿ. After next process, before legal will not do anything sir. ಇಲ್ಲಿ ಸರ್ ನಮ್ದ್ರಲ್ಲಿ ಬೇಸಿಕ್ ಕಮ್ಯುನಿಟೀಸ್ ಇದೆ. ನೀವು ನೋಡ್ತಾ ಇರ್ಬೋದು, ರೋಡು, ಇಂಡಿವಿಜುವಲ್ ಆಗಿ ನಂಬರ್ ಪ್ಲೇಟು, ನಮ್ಮದೇ ಓನ್ ಟಿ ಸಿ ಕೂಡ ಇದೆ. ಇದು phase one project, Nandi groups ಅವ್ರದ್ದು ಫೇಸ್ ಒನ್ ಇದು. ಫೇಸ್ ಒನ್ನಲ್ಲಿ ಬಂದಿರೋ ಪ್ರಾಜೆಕ್ಟ್ ಇದು. ಸಿಕ್ಸ್ಟಿ ಫೋರ್ ಸೈಟ್ಸ್ ಇದೆ. ಸಿಕ್ಸ್ಟಿ ಫೋರ್ಸಲ್ಲಿ ಆಲ್ರೆಡಿ ತರ್ಟಿ ಒನ್ ರಿಜಿಸ್ಟ್ರೇಷನ್ ಇದೆ. ರಿಜಿಸ್ಟ್ರೇಷನ್ ಕಂಪ್ಲೀಟಾಗಿ ರಿಜಿಸ್ಟ್ರೇಷನ್ ಆಗಿದೆ. ಇನ್ನು ಫೇಸ್ ಒನಲ್ಲಿ ಇನ್ನು ಉಳಿದಿರೋ ಸೈಟ್ ಬಂದು ಇನ್ನು ತರ್ಟಿ ತ್ರೀ ಸೈಟ್ಸ್ ಅವೈಲಬಲ್ ಇದೆ. ಅದಕ್ಕೋಸ್ಕರ Halli Tv ಮುಖಾಂತರ ಇದು ನಾನು ವಿಡಿಯೋ ಮಾಡ್ತಾ ಇರೋದೇನು ಅಂದರೆ, ಫಸ್ಟು ನಾನು ಪ್ರೈಸಿಂಗ್ ಬಿಟ್ಬಿಡಿ, ಪ್ರೈಸಿಂಗ್ ನಾವು ಆಮೇಲೆ ಡಿಸ್ಕಸ್ ಮಾಡೋಣ. ಫಸ್ಟು ನೀವು ಲೀಗಲ್ ಚೆಕ್ ಮಾಡಿಸ್ಕೊಳ್ಳಿ, ಸರಿನಾ? ಲೀಗಲ್ ವೆರಿಫೈ ಆದರೆ will go further sir. Be without legal ಏನೂ ಮಾಡೋದು ಬೇಡ. ಫ್ರಂಟ್ ಒಂದು ಆರ್ಚ್ ಪೆಂಡಿಂಗ್ ಇದೆ, ಮತ್ತು ಪ್ಲಾಂಟೇಷನ್ ಬರಬೇಕು, ಮತ್ತು ಟಾರ್ ಹಾಕಬೇಕು. ಇದು ಫೇಸ್ ಒನ್ ಫೇಸ್ ಟು ಬರ್ತಾ ಇರೋದ್ರಿಂದ ಫೇಸ್ ಟು ನಾವು waiting for the approval. After approval phase ಟುಗೆ complete phase one ready ಆಗಿರುತ್ತೆ ಸರ್. ಆಲ್ರೆಡಿ ನಮ್ಮ ಲೇಔಟಲ್ಲಿ ಸೈಟ್ ಪರ್ಚೇಸ್ ಮಾಡಿ ಆಲ್ರೆಡಿ ಡಬಲ್ ಫ್ಲೋರ್ ಮನೆನೂ ಕಟ್ಸಿದ್ದಾರೆ ಸರ್. ಇದೊಂದು ನೀವು ಎಕ್ಸಾಂಪಲ್ ಅಂತ ತಗೊಬೋದು ಸರ್. ಮನೆ ಕಟ್ಸ್ಬೇಕು ಅಂದರೆ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಆಗಿ ಲೀಗಲ್ ಬಂದೇನೆ ಸರ್. ವಿತೌಟ್ ಆ ಥರ ಎಲ್ಲ ಪ್ರೋಸೆಸ್ ಇಲ್ದಂಗೆ ಯಾರೂ ಮನೆ ಕಟ್ಸಲ್ಲ ಸರ್. ನಮ್ಮ ಲೇಔಟಲ್ಲಿ ಜನಕ್ಕೆ ಒಂದು ನಂಬಿಕೆಗೋಸ್ಕರ ಇದೊಂದು ಎಕ್ಸಾಂಪಲ್ ಕೊಡ್ಬೋದು ನಾವು. ಇದಲ್ಲದೆ ನೋಡಿ, ನೀವು ಸೈಟ್ ತೊಗೊಂಡಿರೋ ನೀವು ನೋಡ್ಬೋದು, ಆಲ್ರೆಡಿ ಫೆನ್ಸಿಂಗ್ ಕೂಡ ಅವ್ರವ್ರ ಲೇಔಟಲ್ಲಿ ತೊಗೊಂಡು ತೊಗೊಂಡು ಅವ್ರವ್ರ ಲೇಔಟಲ್ಲಿ ಫೆನ್ಸಿಂಗ್ ಕೂಡ ರೆಡಿ ಆಗಿದೆ. ನಿಮಗೂ ಅದೇ ಥರ ಯಾರಿಗಾದ್ರೂ ಮಾಡಿಸ್ಕೊಡ್ಬೇಕು ಅಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಕಂಪ್ಲೀಟಾಗಿ ಅದು ಮಾಡಿಸ್ಕೊಡ್ತೀವಿ sir. End of the day ಇದೇನು ಇಲ್ಲ, ನಾವು ಪ ಒಬ್ಬರು ಮಿಡಿಲ್ ಕ್ಲಾಸ್ ಆಗಲಿ, ನಾನು ಮಿಡಿಲ್ ಕ್ಲಾಸ್ ಅವನೇ, ಒಂದು ಮಿಡಿಲ್ ಕ್ಲಾಸ್ ಜನಕ್ಕೆ ಒಂದು ಸೈಟ್ ತೊಗೊಬೇಕು ಅಂದರೆ ಕರೆಕ್ಟಾಗಿರೋರ ಹತ್ರ ಪರ್ಚೇಸ್ ಮಾಡಿ ಬೈ ಮಾಡಬೇಕು ಸರ್. ಸೆಂಟರ್ ಆಫ್ the ಸಿಟಿಲಿ ಮಾಡೋಕ್ಕಾಗಲ್ಲ, ಆಲ್ಮೋಸ್ಟ್ ಒಂದು ಕ್ರೋರ್ ರೀಚ್ ಆಗಿದೆ. ಈ ನೆಲಮಂಗ್ಲ ಈ ಇದೊಂದು ಪ್ಲೇಸಲ್ಲಿ ಅವೈಲಬಲ್ಸ್ ಇದೆ, ಜಾಗಗಳಿದೆ. ಸೊ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ, ಇಂಪ್ರೂವ್ಮೆಂಟೈಸೇಷನ್ ಆಗ್ತಿದೆ. ನಿಮಗೆ ಗ್ರೋಸರೀಸ್ ಹೋಗಂಗಿದ್ರೆ ಡಿ ಮಾರ್ಟ್ ಸಿಗುತ್ತೆ. ಅದಲ್ಲದೆ ಕನೆಕ್ಟಿವಿಟಿ ಬಸ್ ಫೆಸಿಲಿಟೀಸ್ ವೈಸ್ ಹೋಗಂಗಿದ್ರೆ ನಮ್ಮ ಬಸ್ ಸ್ಟಾ ಇಲ್ಲಿ ನಮ್ಮ ಮದ್ದಲಕೋಟೆ ಮೇಯ್ನ್ ಸರ್ಕಲಲ್ಲೇ ನಿಮಗೆ ಬಸ್ ಸ್ಟ್ಯಾಂಡ್ ಇದೆ. ಕನೆಕ್ಟಿವಿಟಿ ಹೋದರೆ ಬಿ ಎಮ್ ಟಿ ಸಿ ಕೂಡ ಇದೆ, K S R T C ಕೂಡ ಇದೆ. ಡೈರೆಕ್ಟ್ ಮೆಜೆಸ್ಟಿಕ್ ಹೋಗೋಕ್ಕೆ ಡೈರೆಕ್ಟ್ ನೆಲಮಂಗ್ಲ ಇದೆ. ಫೇಸ್ ಒನ್ನಲ್ಲಿ ತೊಗೊಂಡವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ಲಸ್ ಇದ್ದೇ ಇರುತ್ತೆ ಸರ್. Because rate ವೈಸಲ್ಲೂ ಕಮ್ಮಿ ಇದೆ. ಲೆಫ್ಟ್ ಹೋದರೆ ಕುಣಿಗಲ್, ಹಾಸನ್, ಮಂಗಳೂರು. ರೈಟ್ ಬಂದರೆ ತುಮಕೂರು, ಶಿವಮೊಗ್ಗ, ಹುಬ್ಳಿ ಡೈರೆಕ್ಟ್, ಅದು ಮೇಯ್ನ್ ರೋಡು. ಎಂಟುನೂರ ಹತ್ತೊಂಬತ್ತು ಕೋಟಿ ನೆಲಮಂಗ್ಲಕ್ಕೆ ಅಂತ ಅಪ್ ಒಂದು ಅಪ್ಗ್ರೇಡೇಷನ್ಗೆ ಯಾವುದೇ ರೀತಿ ಮೆಟ್ರೋ ಕನೆಕ್ಟಿವಿಟಿ ಎಲ್ಲ ಕನೆಕ್ಟಿವಿಟಿಗೆ ಫಂಡ್ ಕೂಡ ರಿಲೀಸ್ ಆಗ್ತಿದೆ. ಇಂಪ್ರೂವ್ಮೆಂಟೈಸೇಷನ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಭೂಮಿ ಮೇಲೆ ಹಾಕೋದು ಹಾಕೋರ್ ತಾವು ಕರೆಕ್ಟಾಗಿರೋರ್ ತಾವು ಹಾಕೋದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಕೂಡ ಇರುತ್ತೆ ಸರ್. ನೀವು ಭೂಮಿ ಮೇಲೆ ಹಾಕಿ ಯಾವತ್ತೂ ಕಮ್ಮಿ ಆಗಲ್ಲ ಈ ಜಾಗ. ನೀವೇ ನಾನು ಗ್ಯಾರಂಟಿ ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ ಸರ್. ನಮ್ಮ layout complete D C conversion ಆಗಿರೋ property sir. Complete sixty four sites ಬರುತ್ತೆ. ಮತ್ತು ಈ ಖಾತಾ ಸರ್, ಖಾತಾ ನಿಮಗೆ ಖಾತಾ ಬಿಟ್ಟಿದ ತಕ್ಷಣ ಹಂಡ್ರೆಡ್ ಪರ್ಸೆಂಟ್ ಖಾತಾ ಮಾಡಿಸ್ಕೊಡ್ತೀವಿ. ನೀನು ನಾನು ಅದಕ್ಕೆ sir again and again repeat ಮಾಡ್ತಾ ಇರೋದೇನು ಅಂದರೆ, ಡಾಕ್ಯುಮೆಂಟ್ಸ್ ನೀವು ತೊಗೊಂಡೋಗಿ ಸರ್, ನೀವು ವೆರಿಫೈ ಮಾಡಿಸ್ಕೊಳ್ಳಿ. ನಿಮ್ಗೆ ಓಕೆ ಆದರೆ will go further, ಇಲ್ಲಾಂದರೆ ಬೇಡ ಸರ್. ಪ್ರೋಸೆಸ್ ಏನಿಲ್ಲ, ನೀವು ಬರ್ತೀರಾ, ಜಾಗ ನೋಡ್ತೀರಾ, ಯಾವ ಸ ಜಾಗ ಓಕೆ ಆದರೂ ನೀವು ಬುಕ್ ಮಾಡ್ಕೊಳ್ಳಿ. ಅಂದರೆ ಸೈಟ್ ನಮಗೆ ವಿಸಿಟ್ಸ್ ಇರೋದ್ರಿಂದ ಈಗ ಒಂದು ಪರ್ಟಿಕ್ಯುಲರ್ ಒಂದು ಸೈಟ್ ಬುಕ್ ಮಾಡ್ಕೊತೀರಾ, ಒಂದು ಟೆನ್ ತೌಸಂಡ್ ಅಂತ ಟ್ವೆಂಟಿ ತೌಸಂಡ್ ಅಂತ ಒಂದು ಅಮೌಂಟ್ ಕೊಟ್ಟು ಪೇ ಮಾಡ್ತೀರಾ. ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಸೆವೆನ್ ಡೇಸ್ ಟೈಮ್ ಇರುತ್ತೆ, ನೀವು ಎಲ್ಲಿ ಬೇಕಾದ್ರೂ ಲೀಗಲ್ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಗೆ ಓಕೆ ಆದರೆ will go further. Immediate registration sir. ಇವಾಗ ಮಂಡೇ ಬಂದು ಫ್ರೈಡೇ ರಿಜಿಸ್ಟ್ರೇಷನ್ ಮಾಡಿ ಅವ್ರವ್ರ ಅವೈಲಬಿಲಿಟೀಸ್ ಅವ್ರ ಕೈ ತಕ್ಕಂಗೆ ಅವ್ರ ದುಡ್ಡಿರೋರ್ಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಲೋನ್ ಪ್ರೋಸೆಸ್ ಕೂಡ ಇದೆ. ಲೋನ್ ಮಾಡಿಸ್ಕೊಳೋರು ಇದ್ದರೆ ಲೋನ್ ಮಾಡಿಸ್ಕೊಳ್ಳಿ, ಲೋನ್ ಆಗುತ್ತೆ ಕಂಪ್ಲೀಟ್. ಆಲ್ರೆಡಿ ಲೋನ್ ಮಾಡಿಸ್ಕೊಂಡು ರಿಜಿಸ್ಟ್ರೇಷನ್ ಕೂಡ ಆಗಿದೆ ಸರ್. ಅವು ಹೇಳಿದ್ನಲ್ಲ ನಿಮ್ಗೆ ಆಲ್ರೆಡಿ ತರ್ಟಿ ಸೈಟ್ಸ್ ರಿಜಿಸ್ಟ್ರೇಷನ್ ಆಗಿದೆ. ಇನ್ನು ಅವೈಲಬಲ್ ಸೈಟ್ಸ್ ಇದೆ, ನೋಡಿ ಇನ್ವೆಸ್ಟ್ ಮಾಡಿ. ಫೇಸ್ ಒನಲ್ಲಿ, ಫೇಸ್ ಟೂಲ್ ಒಳ್ಳೆ ರಿಟರ್ನ್ ಸಿಗುತ್ತೆ ಸರ್. ಈಗ ಜಮೀನು ಸಿಗ್ತಾ ಇರೋದೇ ತುಂಬ ಕಷ್ಟ ಆಗ್ತಿದೆ ಸರ್, ಸರಿನಾ? ನಾವು ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಒಂದು ಪ್ರಾಪರ್ಟಿ ಪ್ರಾಪರ್ ಇರೋ ಪರ್ಸನ್ ಹತ್ರ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ, ಸರಿನಾ? ಫ್ಯೂಚರಲ್ಲಿ ನಿಜವಾಗ್ಲೂ ಸೈಟ್ ಸಿಗುತ್ತೋ ಸೆಕೆಂಡ್ರಿಗೆ ಬಿಗ್ ನೀವೇ ನೋಡ್ಬೋದು. ಎಕ್ಸಾಂಪಲ್ ಸಿಟಿಯಲ್ಲಿ ಇಲ್ಲ ಸೈ ಎಲ್ಲೂ ಸೈಟೇ ಸಿಗ್ತಾ ಇಲ್ಲ ನೋಡಿ ಸರ್. ಫಿಕ್ಸ್ಡ್ ಕಾನ್ಸೆಪ್ಟ್ ಮಾಡ್ತಾ ಇರೋದು ಸರ್. ಫೇಸ್ ಒನ್ ಬಂದು five point five lakhs off site sir. Full site ಬಂದು ಲೆವೆನ್ ಲ್ಯಾಕ್ಸ್ ಸರ್. ಇದು ಫಿಕ್ಸ್ಡ್ ಸರ್. ನಾವು ಹೆಂಗೆ ಕೊಡ್ತಾ ಇದ್ದೀವಿ ಅಂದರೆ ಎಸ್ ಆರ್ ವ್ಯಾಲ್ಯೂ ಏನಿದೆಯೋ ಆ ರೇಟಲ್ಲೇ ನಾವು ಪ್ರಾಪರ್ಟಿ ನಿಮಗೆ ಡೈರೆಕ್ಟ್ ನಮ್ಮದೇ ಡೆವಲಪ್ಮೆಂಟು, ನಮ್ಮದೇ ಸೇಲಿಂಗು, ನಾವೇ ಜನಕ್ಕೆ ಡೈರೆಕ್ಟಾಗಿ ಕೊಡ್ತಾ ಇರೋದು ಸರ್. ಯಾವುದೇ ರೀತಿ ಬ್ರೋಕರೇಜ್ ಇಲ್ಲ, ಯಾವುದೇ ರೀತಿ ಫಾಲ್ಸ್ ನ್ಯೂಸ್ ಇಲ್ಲ. ನೋಡಿ, ನಿಮ್ಗೆ ಓಕೆ ಆದರೆ will go sir. Office ಬಂದು ನೆಲಮಂಗಲ ರಿಲಯನ್ಸ್ ಡಿಜಿಟಲ್ ಹಿಂದೆಗಡೆನೇ ಇರೋದು, ನಂದಿ ಗ್ರೂಪ್ಸ್ ಅಂತ. ನಮ್ಮದು ಓನ್ ಬಿಲ್ಡಿಂಗ್, ಓನ್ ಆಫೀಸ್ ಕೂಡ. ನೀವು ಅಲ್ಲಿಗೆ ಬಂದರೆ ಅಲ್ಲಿಂದ ಇಲ್ಲಿಗೆ ಫ್ರೀ ವಿಸಿಟ್ಸ್ ಇರುತ್ತೆ. ನೀವು ಆರಾಮಾಗಿ ಬಂದು ಯಾವ ಸೈಟ್ ಯಾವ ಫೇಸ್ ಬೇಕಾದರೂ ನೋಡ್ಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಬೋದು ಸರ್.